Hi guys, welcome back to my YouTube channel. ಈಗೆಲ್ಲ ಸ್ನಾನ ಮಾಡಕ್ ಹೊಂಟೀವಿ. ಫ್ರೀ ಫ್ರೀ ನೋಡಿ, ಜಳಕಕ್ಕೆ ಜಳಕಕ್ಕೆ ಹೊಂಟೀವಿ.
ಏನ ಹಿಂಗ್ ಮಾಡಬಾರ್ದು. Hi hi friend, hello.
ಇನ್ನು ಗೈಸ್ ಒಳಗೆ ಸ್ನಾನ ಮಾಡೋಕ್ಕೆ ಹೋಗಿದ್ದೀವಿ. ಯಪ್ಪ, ಮಳೆ ಬಂದಿತ್ತು. ಎಷ್ಟು ನಾಲ್ಕು ಗಂಟೆ ರಾತ್ರಿಲಿಂದ ಇದೆ ಮಳೆ. ಇನ್ನು ಬೆಳಿಗ್ಗೆ ಸ್ವಲ್ಪ ಕಮ್ಮಿ ಆಗಿತ್ತಂತ ಹೋಗಿವಿ. ನೋಡಿ ಅಲ್ಲಿ ನಾ ಏನು ತಿರ್ಗಾ ತಿರ್ಗಾಡೋ ದಾರಿಲಿ ಮಣ್ಣಿನ ದಾರಿ, ಒಳಗೆ ಹೋಗೋದ ರಸ್ತೆಗ ಸುಮ್ಮನೆ ಕಾಲು ಜಾರ್ತಿದ್ದಾವೆ ಅಪ್ಪ. ನಿಜ ಪ್ರಿಯ ಪ್ರಿಯ ಪ್ರಿಯಾಂಶ್ನ ನಮ್ಮ ಪ ತಮ್ಮ ಎತ್ಕೊಂಡಿದ್ನ. ಓಕೆ, ಭರತ್ನಾಗ ಹೆಂಗಪ್ಪ ಅಂತ ಅಂದ್ಕೊಂಡು ಬಂದೆ. ಇನ್ನು ಆ ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ದೇವ್ರ ನೆನ್ಸ್ಕೊಂಡು ಬಂದೆ, ಏನಾಗಿಲ್ಲ, ಹುಷಾರಾಗಿ ಬಂದ್ವಿ. ಕಾಲು ಮಾತ್ರ ಸಿಕ್ಕಾಪಟ್ಟೆ ಜಾರ್ತಿದ್ವಿ, ಎಲ್ಲಿಟ್ರೆ ಜಾರ್ತಿತ್ತು. ಮಳೆ ಬಂದ್ಬಿಟ್ಟಿದೆ. ಅದರಲ್ಲಿ ದಿನ ನಮಸ್ಕಾರ ಊಟ ಹಂಗೆ ಹಾಕ್ತಿದ್ದಾರೆ. ಒಂಥರ ಎಷ್ಟು ಭಕ್ತಿ ಇದೆ ಅನ್ ಅನ್ನಂಗೆ ಆಗ್ಬಿಡ್ತು ಗೈಸ್, ಫೀಲ್ ಆಗ್ಬಿಡ್ತು. ಯಾಕಂದ್ರೆ ಮಳೆ ಬಂದಿದೆ, ಕಾಲು ಇಡೋಕ್ಕೆ ಪಜೀತಿ. ಇನ್ನು ಅದರಲ್ಲಿ ದಿನ ನಮಸ್ಕಾರ ಅಂದರೆ ಹಿಂಗೆ ಒಂದು ಕಟ್ಟಿಗೆ ತಗೊಂಡು ಮಲ್ಕೊಂಡು ಹಿಂಗೆ ಹಾಕ್ತಾರಲ್ವ, ಅದನ್ನು ಹಾಕ್ತಿದ್ರು. ನಿಜ ಒಂಥರ ಮೆಚ್ಚಿದೆ ಗೈಸ್ ನಾನಂತೂ.
ಸಂಜ ಹಿಂಗ್ ಕೈ ಅಡ್ಡಾಡಲ್ಲ, ಕೈ ಅಡ್ಡಾಡು, ಎರಡು ಕೈ ಹಿಂಗ್ ಕೊಂಡ್ ಮುಚ್ಚಿ ಅದು. ಎರಡು ಕೈ ಇಲ್ಲ, ಹಾಂ ಹಿಂಗನಲ್ಲ ಅದು ಇದು. ಅಲ್ಲೋಡ್ ಹೆಂಗ್ ಕೂತಾರೆ. ಹೋಗ್ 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 ಬೋಡಾಗಿ ಬಾ. ಹ್ಮ್ ಹ್ಮ್ ಬೋಡ ಬೋಡ ತಲೆ ಮೇಲೆ ಕೊಡಕ್ ಹೋಯ್. ನಮ್ಮ ತಮ್ಮ ಬರ್ತಾನೆ, ಹೆಂಗ್ ಆಗ್ತಾನೆ ನೋಡಿ. ಫ್ರೀ ಬೆಸ್ಟ್ ಮಾಡಿ ಇವತ್ತು. ಎದಕ್ಕ ಎದಕ್ಕಿಲ್ಲ ಮಾಡಿಲ್ಲ, ಎದಕ್ಕಿಲ್ಲ ನೋಡಿ ಗೈಸ್, ನಮ್ ತಮ್ಮ ಬಂದ. ವಾ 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 ಬಾಲಿ.
ಇನ್ನು ಗೈಸ್ ಒಳಗೆ ಹೋಗಿವಿ, ಎಷ್ಟು ರಶ್ ಇದೆ ಅಂದ್ರೆ ಒಂದು ಸ್ವಲ್ಪನೂ ಕಾಲಿಡೋಕ್ಕೆ ಜಾಗ ಇಲ್ಲ. ಅದರಲ್ಲಿ ಅಲ್ಲೇ ಊಟ ಮಾಡಿ ಬಿಸಾಕ್ತಾರೆ, ಅಲ್ಲೇ ಕಾಯಿ ನಿಂಬೆ ಎಷ್ಟು ಗಲೀಜು ಮಾಡಿರ್ತಾರೆ ಅಲ್ಲೇ. ಮತ್ತು ಅಷ್ಟು ಗ ಗಲಾಟೆ ಬೇರೆ. ಅಪ್ಪ, ನೆನ್ಸ್ಕೊಂಡು ಹೋಗ್ಬಿಟ್ಟಿದ್ದೀನಿ ಗೈಸ್ ನಾನಂತೂ. ವರ್ಷಲ್ಲಿ ಬರ್ತೀವಿ ಅಂದರೆ ಇಷ್ಟು ಗಲಾಟೆ ಇರ್ತಿದ್ದಿಲ್ಲ. ಮೇನ್ ಗಲಾಟೆ ಕಾರಣ ಏನಂದರೆ ಮಳೆ ಬಂದಿದೆ. ಮಳೆ ಬಂದ ಕಾರಣಕ್ಕಾಗಿ ಏನು ಆ ಕಡೆ ಸೈಡೆಲ್ಲ ಹೋಗ್ತಿಲ್ಲ, ಒಳಗಡೆ ಎಲ್ಲ ಸ್ನಾನ ಮಾಡೋಕ್ಕೆ. ಇಲ್ಲೇ ಕೊನೆಗೆ ಅಂದರೆ ಕಾಲು ಜಾರ್ತವಲ್ವ, ಇದು ಇದೆ ಅಲ್ವ, ಏನು ಇದು ಗೈಸ್ ಗುಡ್ಡ, ಗುಡ್ಡದ ಮೇಲಿಂದ ನಾವು ಹೋಗ್ಬೇಕಲ್ವ, ಆ ಕಡೆ ಸೈಡ್ ಕೆಳಗಡೆ ಎಲ್ಲ ಗುಡ್ಡ ಇದೆ ಅಲ್ವ, ಹಾಗಾಗಿ ಯಾರು ಹೋಗ್ತಿಲ್ಲ ಕಾಲು ಜಾರೋ ಕಾರಣಕ್ಕಾಗಿ ಇಲ್ಲೇ ತೊಳ್ಕೊಂತಿದ್ದಾರೆ. ಇನ್ನು ನಮ್ಮ ನಮಗಂತೂ ಇನ್ನೂ ಸ್ವಲ್ಪ ಅಲ್ಲಿ ಪೂಜೆ ಇರುತ್ತೆ ನಮ್ಮದು. ಇನ್ನು ಅಲ್ಲಿ ಹೋಗಿ ಕಾಲು ಮತ್ತು ಹುಡುಗನ ಎತ್ಕೊಂಡ್ರೆ ನಾನೇ ಎತ್ಕೋಬೇಕು, ಇನ್ನು ಅಮ್ಮ ಅವರೆಲ್ಲ ಬಟ್ಟೆ ಇಟ್ಕೊಂತಾರೆ. ಹಾಗಾಗಿ ಇನ್ನು ಅಕ್ಕ ಹೊತ್ಕೊಂಬರತ್ನಾಗ ಹಿಡ್ಕೊಂಬರತ್ನಾಗ ಕಾಲು ಜಾರ್ತೈತೆ. ಇನ್ನು ನೀನು ನಮ್ಮ ತಮ್ಮದೊಂದು ಗಡಿಗೆಯಲ್ಲಿ ಇಟ್ಟಿವಲ್ಲ ಫ್ರೆಂಡ್ಸ್, ಅದನ್ನು ಅಲ್ಲಿಂದ ತಗೊಂಡು ಬರಬೇಕು. ಹಾಗಾಗಿ ಕಾಲು ಜಾರ್ತವಂತ ನಾವು ಇಲ್ಲೇ ಸ್ನಾನ ಮಾಡಿ ಹೆಂಗೆ ಸ್ನಾನ ಮಾಡಿ ಬಂದೀವಿ ಅಂತ ನಿಜ ಗೊತ್ತಿಲ್ಲ. ಅಷ್ಟು ಮಂದಿ ಅದರಲ್ಲಿ ನಾನು ಫಸ್ಟ್ ಹೋದೆ, ನಾನು ಹೋಗಿ ನಮ್ಮಮ್ಮ, ನಮ್ಮ ತಮ್ಮ, ನಮ್ಮ ತಂಗಿ ಪ್ರಿಯಾಂಶಿನ ಕರೆದು ಎಲ್ಲರಿಗೆ ನೀ ಐದೈದು ಚೊಂಬು ನೀರು ಹಾಕಬೇಕು ಉದೋ ಉದೋ ಅನ್ಕಂತ ಹೇಳಿ. ಫಸ್ಟಿಗೆಲ್ಲ ನಮ್ಮಪ್ಪ ಹಾಕ್ತಿದ್ದ, ಈಗ ನಾನೇ ಹಾಕೋದು, ನಮ್ಮಮ್ಮ ನೀನೇ ಹಾಕಂತ ಹೇಳ್ತಿರ್ತಾರೆ. ಹಾಗಾಗಿ ನಾನೇ ಹಾಕ್ತಿರ್ತೀನಿ. ಎಲ್ಲರನ್ನ ಕರೆಸಿ ಹೆಂಗೆ ನಿಜ ಗೈಸ್ ಎಷ್ಟು ಗಲಾಟೆ ಇದೆ ಅಂದರೆ, ನಮ್ಮ ನಾವು ಸಣ್ಣಳಿದ್ದಲ್ಲಿಂದ ಹೋಗಿನಂದ್ರೆ ಇವ ಇಷ್ಟು ಗಲ ಗಲಾಟೆ ಯಾವತ್ತೂ ನೋಡಿಲ್ಲ. ಅದ್ರಾಗ ಮಳೆ ಬಂದಿದ್ದಂತೂ ನೋಡಿಲ್ಲ ಗೈಸ್, ಪಾ ಅನ್ಸಿಬಿಡುತ್ತೆ. ಆಮೇಲೆ ಅಲ್ಲಿಂದ ನಾವು ಗಂಗೆ ನೀರು ತಗೊಂಬಂದು ಅದೇ ನೀರಲ್ಲಿ ಅಡುಗೆ ಮಾಡೋದು. ಹಾಗಾಗಿ ಗಂಗೆ ಪೂಜೆ ಮಾಡ್ಕೊಂಡು ಗಡ್ಗಿನ ಗಂಗೆ ಅಲ್ಲಿಂದ ಗಂಗೆ ನೀರು ತಗೊಂಬರ್ತಾರೆ ನಮ್ಮ ತಮ್ಮ. ಫಸ್ಟೆಲ್ಲ ಅಂದರೆ ನಮ್ಮಪ್ಪ ತಗೊಂಬರ್ತಿದ್ದೆ ಈ ಥರ ಅವಲ್ಲೇ ಅಲ್ಲೇ ಅಡ್ಲಿಗೆ ಇಟ್ಕೊಂಡು ಕೂತಿ ಕುಂತಿರ್ತಾರೆ ಅಜ್ಜಿ ಇರೋರು. ಅಲ್ಲೋಗಿ ಫಸ್ಟಿಗೆಲ್ಲ ಅಪ್ಪ ಹೆಂಗೆ ಮಾಡ್ತಿದ್ದಂದರೆ ಒಂದು ಐದು ಕೊಲ್ಲು ತಗೊಂಬರ್ತಿದ್ದೆ. ಅಲ್ಲೇ ಹಳ್ಳ ಹೊಳೆದಾಗೆ ಮುಳುಗಿ ಹೊಳೆದಾಗ್ಲಿಂದ ಐದು ಮಿಣ್ಣಪ್ಪ ಕೊಲ್ಲು ಅಂತಾರಲ್ವ, ಅದು ತಗೊಂಬಂದು ಇಟ್ಟು ಎಲ್ಲ ತೆಗೆದು ಕ್ಲೀನ್ ಮಾಡಿ ಸಪ್ರೇಟಾಗಿ ತಾನೇ ಮಾಡ್ತಿದ್ದೆ. ಈ ಟೈಮ್ ಏನಾಗಿದೆ ಅಂದರೆ ಆಗಲ್ಲ ಗೈಸ್, ಯಾಕಂದರೆ ಗಲಾಟೆ ನೋಡಿ ಒಂದು ಸ್ವಲ್ಪ ಕಾಲು ಇಡೋಕ್ಕೂ ಇಲ್ಲ ಅಲ್ಲಿ, ಇನ್ನೂ ಅದಿಷ್ಟು ಮಾಡೋಕ್ಕಾಗಲ್ಲ. ಅವ್ರಂದ್ರೆ ಅಜ್ಜಿ ಇಲ್ಲಮ್ಮ ಇವಾಗ ಮಾಡೋಗಿದ್ರೆ ಅವೇ ಮಿಣ್ಣಪ್ಪಲಿಂದ ಅದೇ ಪೂಜೆ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ತಮ್ಮ ನಾವಿಬ್ಬರು ಮಾಡ್ತಿದ್ವಿ. ಮೊದಲೆಲ್ಲ ಅಪ್ಪ ಎಲ್ಲ ಕ್ಲೀನ್ ಮಾಡಿ ಮಿಣ್ಣಪ್ಪ ಅವರೇ ಹುಡ್ಕೊಂಬರೋದು, ಹುಡ್ಕೊಂಬಂದು ಎಲ್ಲ ಪೂಜೆ ಮಾಡಿ ಮಾಡ್ತಿದ್ವಿ. ಅವ್ರು ನೋಡಿ ಇವಾಗ ನಾವು ಅದನ್ನೇ ಕಲ್ಲ ನೋಡ್ಕೊಂಡು ಮಾಡ್ತಿದ್ದೀವಿ. ಅಂದರೆ ಅಪ್ಪ ಹಿರಿಯರು ಹೆಂಗೆ ಮಾಡ್ಕೊಂಡು ಹೋಗಿದ್ದಾರೆ ಹಂಗೆ ಮಾಡ್ಕೊಂಡು ಹೋಗ್ಬೇಕಲ್ವ. ಹಾಗಾಗಿ ಇನ್ನು ಮುಡುಪಿನ ದುಡ್ಡು ಎಲ್ಲ ಮುಡುಪು ದುಡ್ಡು ಇರುತ್ತಲ್ವ ಅದೆಲ್ಲ ಇಲ್ಲೇ ಖರ್ಚು ಮಾಡೋಕೆ ಖರ್ಚು ಮಾಡ್ಬೇಕು ಮಾಡ್ಬೇಕು ಗೈಸ್. ಇನ್ನೊಂದು ಏನು ಗೊತ್ತಾ, ಎಷ್ಟು ದೊಡ್ಡ ಪ್ರಾಬ್ಲಮ್ ಮಾಡಿದ್ದೀನಿ ಅಂದರೆ ದೊಡ್ಡದೇನಂತ ಏನಲ್ಲ, ಸ್ವಲ್ಪ ದೊಡ್ಡದೇ ಅಂತಲೇ ಮುಡುಪಿನ ದುಡ್ಡು ಎಣಿಸ್ತಿದ್ವಿ ಅಲ್ವಾ, ಎಣಿಸಿದ ಮೇಲೆ ಯಾವಾಗಲೂ ಪ್ರತಿ ಸತಿ ಮುಡುಪಿನ ದುಡ್ಡು ನಾನು ವೆಂಟಿ ಬ್ಯಾಗ್ನ ಇಟ್ಕೊಳೋದು. ಯಾಕಂದರೆ ಎಲ್ಲ ಬ್ಯಾಗ್ಸು ಒಂದು ಕಡೆ ಇಳದಲ್ಲಿ ಇಟ್ಟು ಹೋಗ್ತೀವಿ, ಇನ್ನೊಂದು ವೆಂಟಿ ಬ್ಯಾಗ್ ಇಟ್ಟೋಗಲ್ಲ, ಯಾಕಂದರೆ ಅದ್ರ ಫೋನ್ಸ್ ಇರ್ತವೆ ಮತ್ತು ಏನಾದರೂ ಇರ್ತಾವಲ್ವ, ಹಾಗಾಗಿ ನಾವು ವೆಂಟಿ ಬ್ಯಾಗ್ ಹಂಗೆ ಹಾಕ್ಕೊಂಡು ಹೋಗ್ತೀವಿ ಯಾವಾಗಲೂ. ಮತ್ತು ಮನೆಯಲ್ಲಿ ಕಟ್ಟಿರ್ತಾರಲ್ವ ನಿಂಬೆಹಣ್ಣು, ಅದನ್ನು ಅದರಲ್ಲಿರುತ್ತೆ. ಹಾಗಾಗಿ ಇದು ವೆಂಟಿ ಬ್ಯಾಗ್ ಮಾತ್ರ ನನ್ನ ಹತ್ರನೇ ಇರುತ್ತಲ್ವ, ಅದರಲ್ಲೇ ಮುಡುಪಿನ ದುಡ್ಡು ಇಟ್ಟಿರ್ತಾರೆ. ಇಟ್ಟಾಗ ಏನಾಗಿದೆ ಅಂದರೆ ಚಿಲ್ಲರೆ ಫಸ್ಟ್ ಚ ಹೊಸ ಬಟ್ಟೆ ಎಲ್ಲ ತಗೊಂಬಂದಿವಲ್ವ ಎಣ್ಸ್ಕೊಂತ ಅಲ್ಲೇ ಇಟ್ಬಿಟ್ಟಿದ್ದೆ, ಚೀಲ ನೋಟ್ ಇಟ್ಕೊಂಡಿದ್ದೆ ನೋಟ್ಸು. ಆಮೇಲೆ ಚಿಲ್ಲರೆ ನೋಡ್ತೀನಿ, ಚಿಲ್ಲರೆ ಕಾಣ್ತಿಲ್ಲ. ಆಮೇಲೆ ಹುಡುಕ್ಯಾಡಿ ನೋಡಿದ್ಮೇಲೆ ಚಿಲ್ಲರೆ ಕಾ ಸಿಕ್ಕಿದ್ವು. ಆಮೇಲೆ ಚಿಲ್ಲರೆ ಇಟ್ಕೊಂಡಿನಿ ವೆಂಟಿ ಬ್ಯಾಗ್ನಾಗ ಎರಡು ಸಾವಿರ ರೂಪಾಯಿ ಆಗಿತ್ತಲ್ವ ನೋಟಿಂದ, ಅದು ಇಟ್ಕೊಂಡಿಲ್ಲ. ಅದೇ ದುಡ್ಡೇ ಬಳಸ್ಕೋಬೇಕು ನಾವು. ಇನ್ನೂ ಜಾಸ್ತಿ ಆದರೆ ಬಳಸ್ಕೋಬೋದು, ಬಟ್ ಆ ಮುಡುಪಿನ ದುಡ್ಡು ಅದು ದುಡ್ಡು ಅಲ್ಲಿ ಹೋಗಿರ್ತೀವಲ್ವ ಆ ದುಡ್ಡಿಂದ ಎಲ್ಲ ತಗೋಬೇಕು ಮಾಡಬೇಕು. ಅದು ಯಾವಾಗಾಗಿದೆ ಗೊತ್ತಾ ಗೈಸ್, ನಿನ್ನೆ ನೈಟ್ ಅಂದರೆ ಹೋದ್ಲಾಗಲ್ಲಿ ಸ ಅದು ನಾವೇನು ಅಡುಗೆ ಇವಾಗ ಮಾಡ್ತೀವಲ್ವ ಅದಕ್ಕೆಲ್ಲ ತರಕ್ಕೆ ಹೋದಾಗ ಅಮ್ಮ ದುಡ್ಡು ಕೊಡು ಅಂತ ಹೇಳಿದ್ರು. ವೆಂಟಿ ಬ್ಯಾಗ್ನಾಗ ಹುಡುಕ್ತೀನಿ ಹುಡುಕ್ತೀನಿ ದುಡ್ಡೇ ಸಿಗ್ತಿಲ್ಲ ಅಮ್ಮ. ಹೆಂಗೆ ಆಗ್ಬಿಟ್ಟಿತ್ತು ಅಂದರೆ ಗೈಸ್ ನಿಜ ಅಷ್ಟು ಭಯ ಭಯ ಒಂಥರ, ಅಯ್ಯೋ ಏನೋ ಆಗುತ್ತೇನೋ ಹಂಗೆ ಎಲ್ಲ ಫೀಲ್ ಆಗ್ಬಿಡುತ್ತೆ. ಆಮೇಲೆ ಅಲ್ಲೇ ಇರ್ತಾರಲ್ವ ಸ್ವಲ್ಪ ದೊಡ್ಡವ್ರು, ಹಂಗೆ ಕೇಳಿದ್ಮೇಲೆ ಏನಾಗಲ್ಲ ತಗೋ, ಇವಾಗ ಮುಡುಪಿನ ದುಡ್ಡು ಬಿಟ್ಟು ಬಂದರೆ ಏನು ಅದೇನು ಕಳೆದೋಗಿದ್ದು ಇಲ್ಲ, ಏನಾದರೂ ಇದಾಗಿದೆ, ನಾ ಯಮ್ಮನ ದುಡ್ಡು ಯಾವತ್ತೂ ಎಲ್ಲೂ ಹೋಗಲ್ಲ, ಅಲ್ಲೇ ಇರುತ್ತೆ, ನೆಕ್ಸ್ಟ್ ಇಯರ್ ಬರ್ತೀರಲ್ವ ಅವಾಗ ತಗೊಂಡು ಬಂದರೆ ಆಯಿತು, ಏನಾಗಲ್ಲ, ಇವಾಗ ಬಳಸ್ಕೊಳ್ಳಿ ಅಂತಂದು ಹೇಳಿದ್ರು. ಅವಾಗ ಸ್ವಲ್ಪ ಸಮಾಧಾನ ಆಯಿತು ಗೈಸ್. ನಿಜ ಒಂಥರ ನನಗಂತೂ ಭಯ ಭಯ, ನಮ್ಮಮ್ಮ ನನ್ನ ತಮ್ಮ ಎಲ್ಲರೂ ಸ್ವಲ್ಪ ಬೈತಾರಲ್ವ ಆ ಥರ ಬೈತಿದ್ರು. ಅಯ್ಯೋ ನಾನು ಹೆಂಗೆ ಮಾಡಿಬಿಟ್ಟಿದ್ದು, ನನಗೆ ಅವ್ರು ಬೈಯೋದನ್ನು ನನಗೆ ಅಷ್ಟೇ ಬೈಲಿ ಸುಮ್ಮನೆ ಆಗ್ಬಿಟ್ಟಿದ್ರು. ಹೋಗ್ಲಿ ಬಿಡು ಏನು ಮಾಡೋಕೆ. ನನಗೆ ಫೀಲ್ ಅಂದರೆ ಹೆಂಗೆ ಅಯ್ಯೋ ಏನಾಯ್ತೇನೋ, ಎದಕ್ಕೆ ಈ ತಪ್ಪು ಮಾಡಿದ್ನೇನೋ ಒಂಥರ ಪಶ್ಚಾತ್ತಾಪ, ಎಷ್ಟು ಇದು ಮಾಡಿಬಿಟ್ನಲ್ಲ ಏನೇನೇ ಏನೇನೇ ಅನ್ಸ್ಬಿಡ್ತು ಗೈಸ್. ಅದು ಇಟ್ಟಿದ್ದೆ, ಒಬ್ಬರ ಕೈ ಆದರೆ ಆಡ್ಬೋದು ಗೈಸ್, ಅದು ಇದು ಅದು ತಕೊಳೋದು ಇದು ತಕೊಳೋದು ಮಾಡ್ತಾರವ, ಹಾಗಾಗಿ ಅದು ಯಾರು ತೆಗ್ದಿದ್ರೆ ಗೊತ್ತಿಲ್ಲ. ವಿಡಿಯೋದಾಗ ನೋಡಿದ್ದೆ, ನಾವು ವಿಡಿಯೋ ಮಾಡ್ತಿದ್ದೀನಲ್ವ ಲಾಗಲ್ಲಿ, ಆ ವಿಡಿಯೋದಾಗ ನೋಡಿದ್ದೆ. ಆ ಆ ಲಾಗಲ್ಲಿ ವೆಂಟಿ ಬ್ಯಾಗ್ ಮನೇಲಿ ಚೆಕ್ ಮಾಡಿದಾಗ ಆ ಬ್ಯಾಗ್ ಕಾಣಲಿಲ್ಲ. ಅವಾಗ ಅನ್ಕೊಂಡು ಮನೇಲಿ ಇರುತ್ತೆ ಅಂತಂದೇಳಿ ಇನ್ನು ಮನೇಲಿ ಹೋಗಿ ಇವಾಗ ಎಡಿಟ್ ಮಾಡ್ತಿದ್ದೀನಲ್ವ, ಇವಾಗ ಹೇಳ್ದೆ ಮನೆಗೆ ಹೋಗಿದ್ಮೇಲೆ ಸಿಕ್ಕಿತ್ತು. ಆಮೇಲೆ ಅಲ್ಲೇ ಶೋಕೇಶ್ ಹತ್ರ ಇತ್ತು, ಟಿ ವಿ ಹತ್ರ ಅಂತ ಸುಮ್ಮನೆ ಸಮಾಧಾನ ಆದ್ವಿ, ಮತ್ತೆ ಏನು ಮಾಡೋಕ್ಕಾಗಲ್ಲ ಅಂತ. ಇನ್ನು ಚಿಲ್ಲರೆ ಒಂದೇ ತಗೊಂಬಂದಿದ್ದೆ, ಅದೇ ಚಿಲ್ಲರೆಲಿಂದ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಇನ್ನು ಉಳ್ಕಿದ್ದೇನೋ ಶಾಪಿಂಗ್ ಹಂಗೆ ಏನೋ ಮಾಡೋಕ್ಕಿದ್ರೆ ಬೇರೆ ತಗೊಂಬಂದಿರ್ತೀವಲ್ವ ಅದನ್ನೇ ಮಾಡ್ಕೊಂಡ್ವಿ. ಇನ್ನು ಗೈಸ್ ಇದು ಬಂದು ನಮ್ಮ ಅಪ್ಪವ್ರು ನಡ್ಸ್ಕೊಂಬಂದದ್ದು ಎಲ್ಲ, ನಮ್ಮ ಅಪ್ಪರು ಹೆಂಗೆ ನಡ್ಸ್ಕೊಂಬರ್ತಾರೆ ಅದು ಆ ಥರ ಥರ ನಡ್ಸ್ಕೊಂಡು ಹೋಗ್ಬೇಕು. ಹೋದ್ಲಾಗಲ್ಲಿ ಹೇಳಿದ್ನಲ್ವ ನಮ್ಮಪ್ಪ ಪದೇ ಪದೇ ಹೇಳ್ತಿದ್ನ ಅಂತೇಳಿ, ಹಾಗಾಗಿ ನಮ್ಮಪ್ಪ ಏನು ಆ ಥರ ಹೇಳ್ತಿದ್ನಲ್ವ, ಹಾಗಾಗಿ ನಾವು ಎಷ್ಟು ಕಷ್ಟ ಬಂದ್ರೂ ನಮ್ಮಪ್ಪ ಏನು ಮಾಡ್ಕೊತ ಹೋಗ್ತಿದ್ನ ಅದು ಮಾಡ್ಕೊಂಡು ಹೋಗ್ತೀನ, ಮಾಡ್ಕೊಂಡು ಹೋಗ್ತೀವಿ. ದೇವ್ರು ಒಂದು ತುತ್ತು ಅನ್ನ ಕೊಟ್ಟಿದ್ದಾನೆ, ಆ ದೇವ್ರ ಹುಲ್ಗೆಮ್ಮಗಂತೂ ನಾವು ಬಿಡಲ್ಲ. ಆ ಯಮ್ಮನ ಹೆಸ್ರಲ್ಲಿ ಹೇಳೇ ನಾವು ಒಂದು ತುತ್ತು ಊಟ ಮಾಡ್ತಿದ್ದೀವಿ. ನನ್ನ ತವರಿಗೆ ಮತ್ತು ನಮ್ಮ ತಮ್ಮಗೆ, ನಮ್ಮ ತಂಗಿಗೆ, ನಮ್ಮ ಅಮ್ಮಗೆ ಒಳ್ಳೆ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಆರೋಗ್ಯದಿಂದ ಇರಿಸಲಿ ಅಂತ ಬೇಡ್ಕೊತೀನಿ. ಇನ್ನು ಗೈಸ್ ಕೆಲವರಿಗೆ ಒಂದು ಸ್ವಲ್ಪ ಡೌಟ್ ಬರ್ಬೋದು, ಏನಂದರೆ ನಮ್ಮ ತಮ್ಮ ಮುಡಿ ಯಾಕೆ ಕೊಟ್ಟಿದ್ದಾನೆ ಅಂದರೆ, ನಮ್ಮ ತಮ್ಮ ಮತ್ತು ನಮ್ಮಪ್ಪ ಒಂದು ಕೆಲವು ಒಂದು ನಾಲ್ಕೈದು ಏಳೆಂಟು ವರ್ಷದಿಂದನೇ ಮುಡಿ ಕೊಡ್ಕೊಂಡು ಬರ್ತಿದ್ದಾರೆ. ನನಗೆ ನೆನಪಿದ್ದಲ್ಲಿಂದ ಮುಡಿ ಕೊಡ್ತಿದ್ರು ಅಪ್ಪ. ಇವನಿಗೂ ಡಿಸೆಂಟಾಗಿ ಮೊನ್ನೆ ಮೊನ್ನೆ ಏನಿಲ್ಲ ಅಂದರೆ ಐದು ವರ್ಷದ ಕೆಳಗಲಿಂದ ಕೊಡ್ಕೊಂಡು ಬರ್ತಿದ್ದಾರೆ. ಫಸ್ಟಿಗೆ ಇವನಿಗೆ ಒಂದು ಸ್ವಲ್ಪ ಎಷ್ಟು ನೀವೇನು ಏಯ್ತ್ ನೈನ್ತ್ ಇದ್ದ ಆ ವಯಸ್ಸಲ್ಲಿ ಇವನು ನಾನು ಕೊಡಲ್ಲ ಆ ಥರ ಎಲ್ಲ ಹೇಳಿದ್ದ. ಆ ಥರ ಎಲ್ಲ ಹೇಳ್ದಾಗ ಏನಾಗಿತ್ತಂದರೆ ಇವನಿಗೆ ಅಪ್ಪ ಕೊಡ್ತಿದ್ರು, ಬಟ್ ಇವನು ಅವಾಗ ಒಂದು ವಯಸ್ಸಲ್ಲಿ ಮಕ್ಕಳು ಆಟ ಇವನು ಹಠ ಮಾಡ್ತಾರಲ್ವ ಆ ಥರ ಮಾಡ್ತಿದ್ದ. ಆಮೇಲೆ ಇದ್ದು ಇವ್ನಿಗೆ ಏನಾಗ್ಬಿಡ್ತಂದೆ ಗೊತ್ತಾ ಗೈಸ್, ನಿಜ ಪವಾಡ ಅಂತಲೇ ಹೇಳ್ಬೋದು. ಅವನು ಕೊಡಲ್ಲ ಅಂತ ಹೇಳ್ಬಿಟ್ಟು ಅಪ್ಪ ಅಂದೇ ಕೊಟ್ಟ. ಆಮೇಲೆ ಅವನಿಗೆ ನೈಟ್ ಬೆಳಿಗ್ಗೆ ಎದ್ದೇಳೋ ತಡಿಗೆಲ್ಲ ಏನಾಯ್ತು ಗೊತ್ತಾ ಗೈಸ್ ನಿಮಗೆ, ಏನು ಕೆ ತಲೆ ಮೇಲೆಲ್ಲ ಫುಲ್ಲು ಇದು ಏನಪ್ಪ ಉಳ್ ಗುಳ್ಳಿಗಳು ಫುಲ್ಲು ತಲೆ ಸುತ್ತ ಗುಳ್ಳಿಗಳು, ಒಂದಿಷ್ಟು ತೆಗೆದ್ರೆ ಗುಳ್ಳಿ ಫುಲ್ಲು ನೋವು ಉರಿ ಉರಿ ಅಂತ ಹೇಳ್ತಿದ್ದ ಇವನು. ಆಮೇಲಿದ್ದು ಇವ್ನು ಹಿಂಗೆ ಹಠ ಮಾಡಿದ್ದಕ್ಕೆ ಇವ್ನು ಕೊಟ್ಟಿಲ್ಲ ಅನ್ನೋಕ್ಕೇನೋ ಹಿಂಗೆ ಆಯ್ತೇನೋ ಅಂತ ಅಂದ್ಕೊಂಡು ಮತ್ತೆ ನೆಕ್ಸ್ಟ್ ಅವತ್ತು ಆಗಿತ್ತಲ್ವ ನೈಟೆಲ್ಲ ಹಂಗಾಗಿದೆ. ನೆಕ್ಸ್ಟು ಬೆಳಿಗ್ಗೆನೇ ಹೋಗಿ ನಮ್ಮಪ್ಪ ಎಲ್ಲ ತಲೆ ಮಂಡೆಲ್ಲ ಕೊಟ್ಬಿಟ್ರು, ಅವನಿಗೆಲ್ಲ ಕೂದಲು ತೆಗ್ಸಿದ್ರು. ಇನ್ನು ನಾವು ಅಲ್ಲಿ ಒಂದು ನಾಲ್ಕೈದು ದಿವಸ ಇರ್ತೀವಿ ಗೈಸ್. ಅವಾಗೆ ಊರಿಗೆ ಹೋದಡಿಗೆಲ್ಲ ಎಲ್ಲ ಕಮ್ಮಿ ಆಗ್ಬಿಡ್ಬೇಕು ಅವನ ತಲೆ. ಅಮ್ಮ ಅನ್ಕೊಂಡು ನಿಜ ಗೈಸ್ ಎಷ್ಟು ಪವಾಡ ಆಯ್ತಂದ್ರೆ ಒಂದು ರಾತ್ರಿ ಅಷ್ಟು ಪವಾಡ ಅಂದರೆ ಅಷ್ಟು ಪವಾಡ ಆಗ್ಬಿಡ್ತು ನಮ್ಮ ಜೀವನದಲ್ಲಿ. ಇಂಥದ್ದೊಂದು ದಿನ ಬರುತ್ತೆ ಅಂತ ಅನ್ಕೊಂಡಿದ್ದಿಲ್ಲ, ಹಂಗೆ ಆಗ್ಬಿಡ್ತು. ಆಮೇಲೆ ಊರಿಗೆ ಹೋದ್ರೆ ಎಲ್ಲ ಫುಲ್ ಕಮ್ಮಿ. ಅವಾಗ್ಲಿಂದಾನೇ ಇವನ್ ಗುಟ ವರ್ಷ ಅಲ್ಲಿ ಕೊಡ್ತಾನೆ ಅವ್ನು. ನಾವು ಬೇಡ ಅಂದ್ರೆ ಬಿಟ್ರೆ ಅವನಿಗೆ ಒಂದು ಟೈಮ್ ಅವ್ನಿಗೆ ಗೊತ್ತಾಗಿದೆ ಅಲ್ವಾ, ಅವಾಗ್ಲಿಂದ ವರ್ಷ ಅವನು. ಇನ್ನೇನು ಜೂನ್ ತಿಂಗಳಾಗ ಬರುತ್ತೆ ಕಾರ ಹುಣ್ಣಿಮೆ. ಹಂಗಂದ್ಮೇಲೆ ಮೇ ತಿಂಗಳಲ್ಲಿ ಮೇ ತಿಂಗಳಲ್ಲಿ ಅವನು ಏನು ಇದು ಕಟಿಂಗ್ ಮಾಡಿಸ್ತಾರಲ್ವ, ಆ ಥರ ಮಾಡ್ಸಲ್ಲ, ಬಿಟ್ಬಿಡ್ತಾರೆ. ಒಂದು ತಿಂಗಳು ಬಿಡ್ತಾರೆ. ನಮ್ಮಪ್ಪನೂ ಹಂಗೆ ಮಾಡ್ತಿದ್ರು, ಒಂದು ತಿಂಗಳು ಬಿಟ್ಬಿಡ್ತಾರೆ. ನೆಕ್ಸ್ಟ್ ತಿಂಗಳಿಗೆ ಇಲ್ಲಿ ಬಂದು ತಲೆ ಮಣ್ಣು ಕೊಡ್ತಾರೆ. ಇದೇ ಮೊದಲಿಂದ ನಡ್ಕೊಂಬಂದಿದ್ದ ಪದ್ಧತಿ.
ಗೈಸ್, ಇದು ಚಾ ಚಾ ಇವಾಗ ಬಂದು ಮನೆ ಹತ್ರ ಚಾ ಕುಡಿಯಕ್ಕೆ ಕೂತೀನಿ. ಒಪ್ಪತ್ತು ಚಾ ಕುಡ್ತೀನಿ ನಾನು. ಎಲ್ಲ ನಮ್ಮ ಪ್ರಿಯಾಂಶ್ ಬಂದ್ ನೋಡ್ರಿ, ಪ್ರೀ ನಮ್ಮ ತಮ್ಮ ಬಾಪಾ ಅಮ್ಮ ಬರ್ತೀನಿ. ಹಾಯ್. ಇನ್ನು ನೋಡಿ ಅಲ್ಲಿ
ಸಣ್ಣ ಸಿಲಿಂಡರ್ ಗ್ಯಾಸ್ ಅಲ್ಲಿ.
ಹ್ಞೂ ರೆಡಿ ಮಾಡಿ ಅದೇ ಸಿಲಿಂಡ್ರ್ ಇದು ಸಂಜೆ ಅದು ಮಾಡ್ಸಿದ್ದೆ.
ಬೆಲ್ಲ ಹಾಕ್, ಬೆಲ್ಲ ಇದ್ರಾಗ
ಏ ಬೆಲ್ಲ ಅದ್ರ ಹೋಳಿಗೆ ಮಾಡತ್ತೆ ಎಂತ ನೋಡ್ರಿ. ಬೆಲ್ಲ ಅದ್ರಾಗ ಹಾಕಿ ಹೋಳಿಗೆ ಮಾಡ್ತಾನೆ. ಅದು ಫಸ್ಟು ಬ್ಯಾಳೆ ಕುದಿಬೇಕಲ್ಲ, ಅವು ಬ್ಯಾಳೆ ಕುದ್ಮೇಲೆ ಆಮೇಲೆ ತಳಗಿಳಿಸಿ ಬೆಲ್ಲ ಹಾಕ್ಬೇಕು, ಹುಣ್ಣ ಆತದ. ಸರಿ ಜಾಗ ಬಿಡ್ಪ್ರಿ. ನೋಡಿ ಮಳೆ ಜಿಟ್ಟಿ ಜಿಟ್ಟಿ ಜಿಟ್ಟಿ.
ಏ ಬರ್ತಾರಲ್ಲ ಮತ್ತೆ ಅದು ಇಲ್ಲ ಇದೆಲ್ಲ ಹಾಕತ್ ನೀವು.
ಕೊಡಕ್ಕೆ ಈ ಕಡೆ ಬರ್ರಿ, ಒಳಗೆ ಹೋಗ್ತಾರ ಅವ್ರು.
ಸರಿ ಒಳಗೋತ ನಾನು ಅಲ್ಲಿ ಒಳಗೋಗ್ಬಿಟ್ಟಿಲ್ಲ, ಅಲ್ಲಿ ಕದಾಕಿರ ಕದಾಕಿರ ಹ್ಮ್ ಪೂಜೆ ಮಾಡಕಂತ ನೋಡಿ ಗೈಸ್ ಮಳೆ ಬರ್ತಿದೆ.
ಅದಕ್ಕೆ
ಫಸ್ಟಿಗೆ ಆದ್ರೆ ಎಲ್ಲ ರೆಡಿ ಮಾಡ್ತಿದ್ವಿ ಗೊತ್ತಾ, ಇಲ್ಲಿ ಮಾಡ್ತಿದ್ವಿ, ಇಲ್ಲಿ ಇಲ್ಲಿದೆ ಅಲ್ಲ ಒಲೆ.
ಮತ್ತೆ ನಿನ್ನ ನೀನು ಎಣ್ಣೆ
ಇದಪ್ಪ ಇದಕ್ಕೆ ಹೆಂಗೋ ಮಿಸ್ ಆಗಿ ನಮ್ಮಮ್ಮ ಇತ್ತಾಂಡು ಬಿಡಂಗ್ ಕಟ್ಟಿ ರೇಟ್ ಅದ ಒಂದಕ್ಕ ತಾಮಂದಕ್ಕೆ.
ಕಟ್ಟಿಗೆ ರೇಟಲ್ಲಿ ನಮ್ಮ ಪುಣ್ಯ ಇದೆ, ಹೌದಿಲ್ಲ?
ಹ್ಮ್ ಅದು ಬಂದಿಕ್ ಬೇಷ್ ಆಯ್ತು ಮಾಡ್ಸೋದಕ್ಕೆ. ಇನ್ನ ಕುದಿಬೇಕು
ಆಯ್ತಾ, ಕುದೋದಿಲ್ಲ.
ಒಂದ್ ಸ್ವಲ್ಪ ಕುದ್ಮೇಲೆ ಮಿಕ್ಸಿ ಹಾಕಿಬಿಡ್ದಪ್ಪ. ಹ್ಮ್ ಅದು ನೋಡಿ ಇದು ಸಿಲಿಂಡ್ರು ಇದು ತಂದದಕ್ಕೆ ಬೇಷ್ ಆಯ್ತು ಅಲ್ಲಲ್ಲ, ಸೂಪರ್ ಬೋಡ.
ಹ್ಮ್ ಜೆ ಜೆ ದೇವ್ರು.
ನನ್ ಮಗ ಅಮ್ಮಗ ನೋಡಿ ಸೈಲೆಂಟ್ ಹುಲಿಯಮ್ಮ ಉದವನ ಪ್ರಿಯ. ಅವನ ಅವನಿಗೆ ತಂದಿದ್ದ ಹಂಗೆ ಅದು ಅವನ ಕೇಳಿದ್ ನೋಡು. ಇಲ್ಲಿ ಬಿಡ, ಅದ್ ನಾಳೆ ಊರಿಗೆ ಹೋಗ್ತೀವಲ್ಲ.
ಅಯ್ಯ, ಅದ ನಾ ಹೇಳ್ತಿದ್ದೆ ಅದಕ್ಕೆ.
ಹಾ ಕುಂತ್ಕೊಂಡಿದ್ ನೋಡ, ಅದು ಹಾಕಿ ಅಲ್ಲಿ ಬಟ್ಟೆ ಹಿಂಡ್ ಹಾಕ್ತಾಳ. ಮಳೆಗೆಲ್ಲ ಹಂಗೆ ಬಂದ್ವಿ ಗೈಸ್. ಆಮೇಲೆ ಬಂದು ಡ್ರೆಸ್ ಚೇಂಜ್ ಮಾಡಿ ನಮ್ದು ನಮ್ ತಂಗಿ ಸ್ವಲ್ಪ ಸೇಮ್, ಯಾವಾಗ್ಲೂ ಸೇಮ್ ಉಣಿಸ್ತಿದ್ದೆ ನಾವಪ್ಪ. ಇದು ಕೂಡ ಸೇಮ್ ನೋಡ್ಲ, ನಿಂದು ಫುಲ್ ಪರ್ಪಲ್, ನಮ್ದು ಸ್ವಲ್ಪ ಅಷ್ಟ ಲೈಟ್, ಕಾವೆಂದು ಪರ್ಪಲ್, ಪಿಂಕ್ ಪರ್ಪಲ್ ಹಾಕಿದೆ. ಸೇಮ್ ಮೂವರು ಅಪ್ಪ ಯಾವಾಗ ಸೇಮ್ ಉಣಿಸ್ತಿದ್ ನೋಡಿಲ್ಲ, ಸೇಮ್ ತಗರಿ, same colour same colour free and separate, black one white. ಹೆಂಗ್ ಕುಂತ ನೋಡು, ಸ್ಮಾರ್ಟ್ ಬಾಯ್ ಯಾಕೆ ಹಂಗೆ ಇರ್ಲಿ. ಅದ ಬಂಬಿ ಹಾಕಿ ಹೆಂಗ ಹಾಕ್ತಿ
ಹಿಂಗ್ ಹಿಡಕ ಇವ ಹಿಂಗ್ ಮಾಡ್ಸಿ ಹಾಕು.
ಅಮ್ಮ, ಹಿಂಗ ಹೋಗ್ಯಮ್ಮ. ಎರಡು ಕಣ ನೀರ ಇವ ಅಡಿಗೆ ಅಡಿಗೆ ಮಾಡ ನೀರ ಇಟ್ನೇನ್ ಇಡಕ್
ದೊಡ್ಡ. ಹ್ಮ್ ಹ್ಮ್ ಉಪ್ಪಿನ.
ಉಪ್ಪು ಒಂದಳು ಉಪ್ಪು ನೋಡಿಲ್ಲ.
ತಗಲ್ಲ ಇದ್ರ ಒಂದು ಸ್ವಲ್ಪ ಉಪ್ಪು ಕೊಡು. ಇದು ಗ್ಯಾಸ್ ಹಚ್ಚಕ್ಕೆ ಬರಲ್ಲ, ಅದಕ್ಕೆ ಐತೆ ನಿಂತಿದೆ ಮಾಡಕ್ಕೆ. ಬೋಡ ಬೋಡ ಬೋಡ. ನಮ್ಮ ಫ್ರೀ ಅಮ್ಮ ಎಲ್ಲ ಸತ ಅಲ್ಲಿ ಫ್ರೀ. ಕಾಳ ಕಾಳ ಇಟ್ನೇ ನಡಿಬೇಕು. ಹೋಳ್ಗೆ ಮಾಡಕ್ಕೆ ಗೈಸ್, ಹೋಳ್ಗೆ. ನಾಳೆ ಮಟನ್ನು ಚಿಕನ್ನು ಒಂದು ಸ್ವಲ್ಪ ಕೊಡು. ದಪ್ಪ ನುಪ್ಪಿದ್ದಾಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಬಿಡ್ಬೇಕು, ನೆನ್ಕೊಳ್ಳುತ್ತೆ.
ರೆಸಿಪಿ ಯಾವ ರೆಸಿಪಿ ಅದು?
ಇವತ್ತು ಹೋಳ್ಗೆ ರೆಸಿಪಿ, ಹೋಳ್ಗೆ Cooking is
ಕುಕ್ಕಿಂಗ್.
ಆಕಿ ಏನೇನ್ ಮಾಡಿದ್ರೆ ಹೇಳ್ತೀವೆಲ್ಲ ಏನೇನ್ ಮಾಡೋಣ ಅಂತ.
Santosh. ಹ್ಞೂ
ಏನು ಹೇಳ್ತಾಳೆ ಎಮ್ಮಂದು
ನೀಕೇನು ಹೇಳ್ತಾರೆ?
ಬೇಡ ಕೊಟ್ಟ.
ತಾಂಬ ಎಷ್ಟೈತದ? ಒಂದು ಕೆ ಜಿ ಐತಲ್ಲ ಬೆಲ್ಲ ಅದು. ಒಂದು ಕೆ ಜಿ ಅಂದ್ರೆ ಒಂದು ಕೈ ತಾಂಬ ತೋರ್ಸ್ ಎಷ್ಟು ಕೊಡ್ಬೇಕಂತ. ಅಮ್ಮಿ ಯಾರು
ನೋಡು ಬೆಳೆ.
ಕೊಡ ಎಲ್ಲಿಲ್ಲ ನಿನ್ ಸ್ವಲ್ಪ ಕೂತಿರ್ತ. ಹಾಗೆ ನಾನು ಹಿಟ್ಟು ಕಲಿಸ್ತೀನಿ. ನಮ್ಮ ತಂಗಿ ಬೆಲ್ಲ ಕೊಡ್ತಾಳೆ, ನಮ್ಮ ತಮ್ಮ ಬ್ಯಾಳೆ ಕುದಿಸ್ತಾನೆ. ಹೆಂಗಿದೆ ನೋಡಿ ಹೋಳಿಗೆ ಬ್ಯಾಳೆ. ಇದು ಹೋಳಿಗೆ ತುಂಬಕ್ಕ ಮೈದಾ, ಒಳಗಿಡಕ ಸ್ವೀಟ್.
ಮೈದಾ.
ಮೂವರು ಕಲಿಸಿ ನಮ್ಮಮ್ಮ ಅಕ್ಕಿ ತೊಳ್ತಾರೆ.
ಬೇಡ ನಾಲ್ಕು ಬೇಡ.
ಆದ್ರೆ ಅಕ್ಕಿ ತೊಳ್ಕೊಂಬಂದ್ರೆ ಅಲ್ಲಿ ಹಂಗೆ ಇಡಕ್ ಬಂದಿದ್ದು. ಹಾಕ. ಹ್ಞೂ ಸಾಕು ಸಾಕು, ಅದೆಷ್ಟು ಬೇಡ. ಹ್ಞೂ ಅಡುಗೆ ನಾನೇ ಅನ್ನ ಅಮ್ಮ ಅನ್ನ ಬಸ್ತಿದ್ದಾರೆ. ಇಲ್ಲಿ ಸಾರು, ಇಲ್ಲಿ ಬದನೆಕಾಯಿ ಇಟ್ಟಿದ್ದೀನಿ. ಅಲ್ಲಿ ಒಳಗೆ ನಮ್ಮ ತಂಗಿ ನಮ್ಮಮ್ಮ ಹೋಳಿಗೆ ಮಾಡ್ತಿದ್ದಾರೆ, ಕಾಣ್ತಿದ್ರೆ ಇಲ್ಲ ಇಲ್ವೋ ಗೊತ್ತಿಲ್ಲ. ನಾನು ಇಲ್ಲಿ ಮಾಡ್ತಿದ್ದೀನಿ. ಐತ್ ನೋಡಿ, ನೀನು ಊನ ಉಂಟಿದ್ದಿ, ಇವತ್ತು ಚಳಿ ಬಂದ ನೋಡು. ಬೆಳಿಗ್ಗೆ ಹಂಗೆ ಐತ್, ಬೆಳಿಗ್ಗೆ ನೀನು ನೋಡಿಲ್ಲ.
ಅಲ್ಲೇ ಮುಂದೆ ಇಟ್ಕೊಂಡ್ ಕುಂತ್ಕೊಂಡ.
ಎಲ್ಲಿ ಮುನ್ನೂರ ಬಂದೆ ಮತ್ತೆ ನೋಡಿ ಉಂಬಕ್ ಬರ್ಕೋ ನಾನು ಕುಂತೆ.
ಹ್ಮ್.
ಬಾ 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 ಬಾ.
ನೋಡಿ ಮನೆ ದೊಡ್ಡ ಮಗಳು ನೋಡಿ.
ನೋಡಿ ನೋಡಿ ನೋಡಿ, ಅಮ್ಮನ್ ಮಗಳು.
ಎಲ್ಲ ಮಾಡಿ ಇಲ್ಲ ಶಾರ್ಟ್ಸಿಗೆ ತೆಗಿಯಲ್ಲ, ಶಾರ್ಟ್ಸಿಗೆ.
ಬಣ್ಣ ಬಾಯ್.
ಏ ಅಮ್ಮ ಇಲ್ಲಿ ಬಾ, ನೋಡ್ ಬಾ ಅಲ್ಲಿ. ಅಲ್ಲಿ ಎಷ್ಟೆಷ್ಟು ಹಾಕ್ಬೇಕು ಏನು? ಅಲ್ಲಿ ಇಲ್ಲಿ ಬಾ ನೀನು ಅಕ್ಕಿ ನೋಡ್ ಬಂದಿದ್ದು.
ಇನ್ನು ಗೈಸ್ ಅಡುಗೆ ಎಲ್ಲ ಆಗಿತ್ತು. ಅಡುಗೆ ಏನು ಮಾಡ್ತೀವಿ ಅಂದರೆ ಹೋಳ್ಗೆ, ಅನ್ನ, ಹೋಳ್ಗೆ ಸಾರು ಮತ್ತು ಬದನೆಕಾಯಿ ಪೂರಿ, ಹಪ್ಪಳ, ಸೊಂಡಿಗೆ ಮತ್ತು ಕೊರ್ದು ಮೆಣಸಿನ್ಕಾಯಿ ಅಂತೀವಲ್ವ ಅದೆಲ್ಲ ಮಾಡ್ತೀವಿ. ಅಡ್ಲಿಗೆ ಏನೇನು ತುಂಬಿಸ್ತಾರೆ ಅದೆಲ್ಲ ಮಾಡಿರ್ತೀವಿ. ಮತ್ತು ಬದನೆಕಾಯಿ, ಈರುಳ್ಳಿ ಬೇರೆ ಅದು ಎಷ್ಟೋ ಇಟ್ಕ ಐದು ಹದಿನೆಂಟು ಇಟ್ಕೊಂಡಿರ್ತಾರೆ ಅಡ್ಲಿಗೆಲ್ಲ ಇಡಬೇಕಂತ. ನಾನು ಹೇಳಿದ್ನಲ್ವ ಹುಲಿಗೆಮ್ಮ ದೇವಸ್ಥಾನದಲ್ಲಿ ಗರ್ಭಗುಡಿ ಹೆಂಗಿದೆ ಅದೇ ಥರನೇ ಇವ್ರು ಪೂಜಾರರು ಆ ಥರದ್ದೇ ಮೂರ್ತಿಲಿಟ್ಟು ಪೂಜೆ ಮಾಡ್ತಾರೆ. ನಾವು ಇಟ್ಟಾರಲ್ಲ ಪೂಜೆ ಮಾಡ್ತಾರಲ್ವ ಅಲ್ಲಿ ಎದುರುಗಡೆನೇ ಅಡ್ಲಿಗಿಟ್ಟು ಪೂಜೆ ಮಾಡೋದು. ಇನ್ನೆಲ್ಲ ಪೂಜೆ ಎಲ್ಲ ಆಯಿತು. ಇನ್ನು ಲಾಸ್ಟಲ್ಲಿ ನಮ್ಮ ಅಕ್ಕವರು ಬಂದಿದ್ದರು.
ಹಾಯ್ ಗೈಸ್, ಕಾವ್ಯ ಏನು ಹಾಯ್. ನೋಡಿ ಇವಾಗ ಜೋಕಾಲಿ ಆಡಕ್ಕೆ ಹೋಗ್ತಿದ್ವಿ ಶಾಪಿಂಗ್ ಮಾಡಕ್ಕೆ. ಶಾಪಿಂಗ್ ನಾಳೆ ಮಾಡಿ, ತುಣಿವೈತಲ್ಲ ಬೇಡ ನಾಳೆ ಮಾಡಂತ್ರಿ ಅಂತ. ಹಾ ನೋಡಿ ಅಲ್ಲಿ ಜೋಕಾಲಿ ಕಾಣಿಸ್ತಿದೆಯಲ್ಲ, ಆಡಕ್ಕೆ ಹೋಗ್ತಿದ್ವಿ. ಹಾ ಹಾ ಕಾಣ್ತದೆ. ಜೋಕಾಲಿ ಆಡಕ್ ಹೊಂಟಿವಿ ನೋಡಿ. ಹೋಗಿ ಒಂದ್ ಸ್ವಲ್ಪ ಆಡಿ ಏನಂತ ತಿಂದು ಬಂದ್ಬಿಡ.
ಇನ್ನು ಗೈಸ್ ಇನ್ನೆಲ್ಲ ಇದು ಎಲ್ಲ ಅಡುಗೆ ಎಲ್ಲ ಆಯಿತು. ಸ್ವಲ್ಪ ಹೊತ್ತು ಮಲಗಿದ್ವಿ. ಮಲಗಿ ಎದ್ದಾದಮೇಲೆ ಜೋಕಾಲಿ ಆಡೋಕೆ ಬಂದ್ವಿ. ಮೇನ್ ಕಾರಣ ಹೇಳ್ಬೇಕಂದ್ರೆ ನಾವು ಇವತ್ತು ಜೋಕಾಲಿ ಆಡೋಕೆ ಬರ್ತಿದ್ದಿಲ್ಲ. ಯಾಕಂದರೆ ನಾವು ಇದು ಕಾರ ಹುಣ್ಣಿಮೆ ಅಲ್ವಾ, ಹಳ್ಳಿ ಕಡೆ ಎಲ್ಲ ಎಲ್ಲ ಊರುಗಡೆ ಎಲ್ಲ ಏನು ಒಂಥರ ಆಕಳ ಬಿಟ್ಟು ಕರ ಎಳಿತಾರೆ ಅಂತಾರಲ್ವ, ಆ ಥರ ಎಲ್ಲ ಇರುತ್ತೆ. ಅದು ನೋಡೋಕೆ ಹೋಗ್ತಿದ್ವಿ. ಈ ಟೈಮ್ ಏನಾಗ್ಬಿಟ್ಟಿದೆ ಅಂದರೆ ಮಲಗಿಬಿಟ್ಟಿದ್ದೀವಿ. ಮಲ್ಗೋಕೆ ಕಾರಣ ಏನಂದರೆ ಬೆ ಸ್ವಲ್ಪ ಈ ಚಳಿ ಎಲ್ಲ ಇದೆ ಅಲ್ವಾ, ನಾ ಹೊಸ ಜಾಗದಲ್ಲಿ ಸ್ವಲ್ಪ ನಿದ್ದೆನೂ ಬರಲ್ವ. ನಿದ್ದೆ ಬರಲ್ಲ ಕಾರಣಕ್ಕೆ ಮಧ್ಯಾಹ್ನ ಎಲ್ಲ ಕೆಲಸ ಎಲ್ಲ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮಲಗಿಬಿಟ್ಟು ಹೊತ್ತಾಗ್ಬಿಟ್ಟಿದೆ. ಇನ್ನು ಮಲಗಿದ ಕಾರಣಕ್ಕಾಗಿ ಅದು ಹೇಳಿದ್ನಲ್ವ ಕರ ಎಳೆಯೋದು ನೋಡೋಕ್ಕಾಗಲಿಲ್ಲ. ಇನ್ನು ನಾವು ಸ್ವಲ್ಪ ಹೊತ್ತು ಎದ್ದಾದಮೇಲೆ ಇನ್ನು ನಾಳೆ ಹಂಗೆ ಊರಿಗೆ ಹೋಗ್ಬಿಡ್ತೀವಿ. ಹಾಗಾಗಿ ಜೋಕಾಲಿ ಅವೆಲ್ಲ ಆಡ್ತಿದ್ವಿ ಗೈಸ್. ನಮ್ಮಪ್ಪ ಇದ್ದಾಗ ಎಲ್ಲ ಜೋಕಾಲಿ ಆಡಿ ಇಲ್ಲೇ ನಾವು ಆಡೋದು, ಇಲ್ಲೇ ಎಂಜಾಯ್ ಏನಾದರೂ ಮಾಡೋದಿದ್ರೆ ಫುಲ್ಲು ಖುಷಿಯಾಗಿದ್ದು. ನಾಲ್ಕು ದಿನ ಇರ್ತೀವಿ ನಾವು ಇಲ್ಲಿ. ಯಾವ್ದಾನ ಊರಿಗೆ ಬ ಇದೇ ಮೇನು ಹುಲ್ಗಿಗೆ ಬಂದರೆ ನಾಲ್ಕು ದಿವಸ ಇದ್ದು ಹೋಗ್ತೀವಿ. ಇನ್ನು ಅಲ್ಲಿ ಸಾಂಗೆಲ್ಲ ಬರ್ತಿತ್ತು, ಇನ್ನು ನನಗೆ ಕಾಪಿರೈಟ್ ಬರುತ್ತೆ ಅಂತೇಳಿ ಮ್ಯೂಟ್ ಮಾಡಿ ಈಗ ವಾಯ್ಸ್ ಕೊಡ್ತಿದ್ವಿ. ಒಂಥರ ಸಖತ್ತಾಗಿತ್ತು ಗೈಸ್. ಇನ್ನು ಮೇನ್ ರೀಸನ್ ಹೇಳ್ಬೇಕಂದ್ರೆ ನಮ್ಮಪ್ಪ ಇಲ್ಲೇ ಕಾರುಣ್ಯ ದಿವಸ ಬರಲ್ಲ, ನಾವು ಅವತ್ತು ಎಲ್ಲ ಕರ ಎಳೆಯೋದೆಲ್ಲ ನೋಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಡೇ ಬರ್ತೀವಿ. ಈ ಡೇ ನಮ್ಮ ತಮ್ಮನೂ ಹೋಗ್ಬೇಕಿತ್ತು ಊರಿಗೆ, ಹಾಗಾಗಿ ನಮ್ಮ ಹಸ್ಬೆಂಡ್ ಕೂಡ ಒಂದೇ ದಿವಸ ರಜೆ ಕೊಡೋ ಕಾರಣಕ್ಕಾಗಿ ಅವರೂ ಬರ್ತಿದ್ರು, ನೈಟ್ ಬರ್ತಿದ್ರು. ಹಾಗಾಗಿ ಇವ ಇವತ್ತೇ ಆಡಿ ಇನ್ನು ನಾಳೆ ಬೇರೆ ಕಡೆ ಪ್ಲ್ಯಾನ್ ಇತ್ತು, ಅಲ್ಲಿಗೆ ಹೋಗಿದ್ರೆ ಆಯ್ತು ಅಂತಂದೇಳಿ ಸುಮ್ಮನಾಗಿದ್ವಿ. ಇನ್ನು ಗೈಸ್ ಮೇನ್ ರೀಸನ್ ಏನು ಯಾಕೆ ನಾಲ್ಕು ದಿವಸ ಇರ್ತಿದ್ವಿ ಅಂದರೆ, ನಮ್ಮಮ್ಮಂದು ತವ್ರ ಮನೆ ಇದ್ದೂರೇ. ಹಾಗಾಗಿ ನಾವು ಎಲ್ಲ ರಜೆ ಕೊಡ ಕೊಡ್ತಾರಲ್ವ ಬೇಸಿಗೆ, ಅಂದರೆ ಗೈಸ್ ಚಿಕ್ಕ ಮಕ್ಕಳು ಇದ್ದಾಗ ಬೇಸಿಗೆ ರಜೆ ಕೊಡ್ತಾರಲ್ವ, ಇದು ಏನು ಸ್ಕೂಲು ಎರಡು ತಿಂಗಳು ಮೂರು ತಿಂಗಳು ರಜೆ ಕೊಡ್ತಾರಲ್ವ, ಅವಾಗೆಲ್ಲ ಎಲ್ಲರೂ ಆಲ್ಮೋಸ್ಟ್ ವಿಡಿಯೋ ನೋಡೋರಿಗೆ ಗೊತ್ತಿರಬೇಕು. ಅವಾಗೆಲ್ಲ ಸಣ್ಣರಿದ್ದಾಗೆಲ್ಲ ಅಜ್ಜಿ ಮನೆ ಅವ್ರ ಮನೆ ಇವ್ರ ಮನೆ ಹೋಗ್ತಿದ್ರಿ ಹೋಗ್ತಿದ್ವಿ ಹೋಗ್ತಿದ್ರಿ ಅಂದ್ಕೊಳ್ಳಿ ನೀವೆಲ್ಲ. ಬಟ್ ನಮಗೆ ಅದು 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 ಏನು ಕಲ್ತು ಬರಲಿಲ್ಲ, ನಮಗದು ಹೋಗೋಕ್ಕೆ ಚಾನ್ಸೂ ಇರ್ತಿದ್ದಿಲ್ಲ. ಯಾಕಂದರೆ ನಮ್ಮ ಅಮ್ಮಂದು ಅದೇ ಇದ್ದೂರಾದ ಕಾರಣಕ್ಕಾಗಿ ನಮ್ಮ ಅಮ್ಮನೂ ಹೋಗ್ತಿದ್ದಿಲ್ಲ, ಇನ್ನು ನಾವೂ ಹೋಗ್ತಿದ್ದಿಲ್ಲ. ಯಾಕಂದರೆ ನಮ್ಮ ಅಮ್ಮವರು ನಮ್ಮ ಅಜ್ಜಿ ಮನೆ ಅಲ್ಲೇ ಬ ಸ್ವಲ್ಪ ಸ್ವಲ್ಪ ದೂರ ಅಷ್ಟೇ. ಹಾಗಾಗಿ ನಾವೇನು ಹೋಗ್ತಿದ್ದಿಲ್ಲ ಅಲ್ಲಿಗೆ. ಹಾಗಾಗಿ ನಮ್ಮಪ್ಪ ಅವಾಗ ಫೀಲ್ ಆಗ್ತಿದ್ರು, ಪಾಪ ಎಲ್ಲ ಹುಡುಗರು ಸ್ಕೂಲ್ ಮುಗಿಸ್ಕೊಂಡು ಊರಿಗೆ ಹೋಗ್ತಾರೆ, ಪಾಪ ನನ್ನ ಮಕ್ಳು ಇಲ್ಲಲ್ಲ ಅಂತಂದೇಳಿ ನಮ್ಮಪ್ಪ ನಾಲ್ಕು ದಿವಸ ಇರ್ತಿದ್ದ. ಹೇಳ್ತೀನಲ್ವ, ಅವಾಗ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ನಾಲ್ಕು ದಿವಸ ಇದ್ದು ಚೆನ್ನಾಗಿಲ್ಲೆಲ್ಲ ನಮ್ಗೇನು ತಿನ್ನಿಸ್ಬೇಕು ಏನು ಆಡಿಸ್ಬೇಕು ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಇನ್ನು ಊರಿಗೆ ಹೋಗ್ತಿದ್ವಿ, ಎಲ್ಲ ಫುಲ್ ಎಂಜಾಯ್ ಮಾಡ್ಕೊಂಡು. ಅಪ್ಪ ಯಾವಾಗಲೂ ಹೇಳೋದು, ನನ್ನ ಮಕ್ಕಳು ಎಲ್ಲಿ ಹೋಗ್ತಾರೆ, ಇಲ್ಲಾದರೂ ದೇವ್ರ ಹತ್ರ ಆದರೂ ಬರಲಿ ನಾಲ್ಕು ದಿವಸ ನನ್ನ ಮಕ್ಕಳಿಗೆ ಆ ತಾಯಿನೇ ಇದೇ ಮನೆ ತ ಅಜ್ಜಿ ಮನೆ ಆಗಿ ಚೆನ್ನಾಗಿ ಆಟ ಆಡಲಿ ಹಂಗೆಲ್ಲ ಹೇಳ್ತಿದ್ದ ನಮ್ಮಪ್ಪ. ಅದು ನೆನೆಸ್ಕೊಂಡು ಒಂಥರ ಆಗುತ್ತೆ. ಯಾರೂ ನಮಗೆ ಕರ್ತಿದ್ದಿಲ್ಲ, ರಜೆ ಇದೆ ಪಾಪ ತವ್ರ ಮನೆ ಅಲ್ಲೇ ಇದೆ, ಹುಡುಗರು ಕರ್ಕೊಳ್ಳೋಣ ಒಂದು ನಾಲ್ಕು ದಿವಸ ರಜೆ ಇದೆ ಅಂತಂದು ಯಾರನ್ನೂ ಕರಿತಿದ್ದಿಲ್ಲ. ಯಾರ ಮಕ್ಕಳು ಯಾರು ಅವ್ರವ್ರಿಗೆ ಅಲ್ವಾ. ಹಾಗಾಗಿ ಅಪ್ಪ ಪಾಪ ಇಲ್ಲಿ ಕರ್ಕೊಂಬಂದು ನಾಲ್ಕು ದಿವಸ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದ. ಅದನ್ನೇ ಹೇಳ್ತಿದ್ದೆ ಪದೇ ಪದೇ, ನನ್ನ ಮಕ್ಕಳಿಗೆ ಎಲ್ಲಿ ಹೋಗೋಕ್ಕಿಲ್ಲ ಬರೋಕ್ಕಿಲ್ಲ, ಇಲ್ಲಾದರೂ ಬಂದು ಚೆನ್ನಾಗಿ ಖುಷಿಯಾಗಿರಲಿ ಅಂತಂದೇಳಿ. ಪ್ಲೀಸ್ ಗೈಸ್, ಯಾರಾದರೂ ನನ್ನ ವಿಡಿಯೋ ನೋಡ್ತಿದ್ದರೆ ಅಜ್ಜಿ ಮನೆ ತವ್ರ ಮನೆ ಅಲ್ಲೇ ಆಗಿದ್ದರೆ ಪಾಪ ಹುಡುಗರಿಗೆ ಆಸೆ ಇರುತ್ತೆ ಹೋಗ್ಬೇಕು ಮಾಡ್ಬೇಕಂತ. ಆ ಥರ ಸಿಚುವೇಶನ್ ಏನಾರು ಇದ್ದರೆ ಅಂದರೆ ಗೈಸ್, ಅವ್ರ ಅಮ್ಮನ ಮನೆ ಮತ್ತು ತವ್ರ ಮನೆ ಅಲ್ಲೇ ಸ ಅಲ್ಲೇ ಅದೇ ಇದ್ದೂರಲ್ಲಿದ್ದು ಪಾಪ ಹುಡುಗರು ಎಲ್ಲಿಗೆ ಹೋಗ್ಲ ಇರಲ್ಲ ಅಲ್ವಾ, ಬೇ ಅಜ್ಜಿ ಮನೆ ಹಂಗೆ ನೋಡೋಕೆ ಇರಲ್ಲಲ್ವ, ಬೇರೆಯವ್ರು ಯಾರಾದರೂ ಇರ್ತೀರಲ್ವ ಸಂಬಂಧಿಕರಾಗ್ರಿ, ಅದು ನೋಡಿದರೆ ಪಾಪ ಅವ್ರು ನಾಲ್ಕು ದಿವ್ಸಕ್ಕೆ ಏನು ಬರ್ರಿ ಅಂತೇಳಿ ಇಟ್ಕೊಳ್ಳಿ, ಅವು ಆ ಮಕ್ಳಿಗೆ ಕೂಡ ಖುಷಿ ಆಗುತ್ತೆ. ಬಟ್ ನಮಗೆ ಯಾರು ಈ ಥರ ಇದ್ದಿಲ್ಲ, ಒಂಥರ ಬೇಜಾರಾಗ್ತಿತ್ತು ಅವಾಗ, ಅಷ್ಟೇ ಬೇಜಾರಾಗ್ತಿದ್ವಿ, ಸುಮ್ಮನೆ ಆಗ್ಬಿಡ್ತಿದ್ವಿ ಅಷ್ಟೇ. ಇನ್ನು ಗೈಸ್ ಫುಲ್ಲು ಮಳೆ ಅಂದರೆ ಮಳೆ, ಯಪ್ಪ ಜೋಕಾಲಿ ಆಡಿ ಬಂದ್ಬಿಡು, ಒಂದೇ ಜೋಕಾಲಿ ಆಡಿದ್ವಿ ನಾವು ಅಷ್ಟೇ ಜೋಕಾಲಿ ಆಡಿ. ಯಾಕಂದರೆ ಪ್ರಿಯಾಂಶ್ ಇದ್ದ ನಮ್ಮ ಜೊತೆ, ನಾವು ಹೋಗೋದು ನಾನು ಬರ್ತೀನಿ ನಾನು ಬರ್ತೀನಿ ಅನ್ನೋಕ್ಕೋಸ್ಕರ ಒಂದೇ ಜೋಕಾಲಿ ಆಡಿ ಬಂದ್ಬಿಡಿ. ಇನ್ನು ಒಂದು ಸ್ವಲ್ಪ ಏನು ಗೋಬಿ ಮ್ಯಾಗಿ ತಿನ್ನೋದ್ರಲ್ಲಿ ಫುಲ್ಲು ಮಳೆ ಫುಲ್ಲು ಮಳೆ ಬರ್ತಿತ್ತು. ಇನ್ನು ಲಾಗ್ ಮಾಡೋಕ್ಕಾಗಲಿಲ್ಲ, ಇಲ್ಲೇ ಎಂಡ್ ಮಾಡ್ತೀನಿ. ಓಕೆ, ಮತ್ತೆ ನಾಳೆ ಸಿಗ್ತೀನಿ. Thank you so much. ಈ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾಳೆ ಸಿಗ್ತೀನಿ, ಮತ್ತು ನಾಳೆ ಹೊಸ ವಿಡಿಯೋದಿಂದ ಸಿಗ್ತೀನಿ.